ಬೆಂಗಳೂರಿನಲ್ಲಿ ನಿನ್ನೆ ಸಂಜೆಯಿಂದ ಭಾರೀ ಮಳೆ ಆಗ್ತಿದೆ. ಮಜೆಸ್ಟಿಕ್, ಶಾಂತಿನಗರ, ಕೋರಮಂಗಲ, ಜಯನಗರ, ಹೆಬ್ಬಾಳ, ಪೀಣ್ಯ, ವಿಜಯನಗರ ಸೇರಿದಂತೆ ನಗರಾದ್ಯಂತ ಭಾರೀ ಮಳೆಯಾಗ್ತಿದೆ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದ್ದು ಜನರು ಪರದಾಡುವಂತಾಗಿದೆ. ನಿನ್ನೆ ರಾತ್ರಿ ಕೆಲಸ ಮುಗಿಸಿ ಮನೆಗೆ ಹೊರಡುವ ಜನರು ಸಂಕಷ್ಟ ಅನುಭವಿಸಿದ್ರು. ಇನ್ನು ನಗರದಲ್ಲಿ ಮಳೆಯಾಗ್ತಿದೆ. ಬೆಂಗಳೂರು ಸೇರಿದಂತೆ ರಾಜ್ಯದ ಬಹುತೇಕ ಕಡೆ ಇನ್ನು ನಾಲ್ಕರಿಂದ ಐದು ದಿನ ಭಾರೀ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಹಲವೆಡೆ ಭಾರೀ ಮಳೆಯಾಗಿದ್ದು ರೈತರು ಪರದಾಟವನ್ನು ನಡೆಸಿದ್ರು. ಭಾರೀ ಮಳೆಗೆ ಯಕಲೂರವಾಡಿ ಕಿರು ಅಣೆಕಟ್ಟು ತುಂಬಿ ಹರಿದಿದೆ. ಏಕಾಏಕಿ ನೀರು ಹರಿದ ಪರಿಣಾಮ ಜಮೀನಿಂದ ಮನೆಗೆ ತೆರಳೋಕೆ ರೈತರು ಪರದಾಟ ನಡೆಸಿದ್ರು. ಹಗ್ಗದ ಸಹಾಯದಿಂದ ಮಹಿಳೆಯರು ಹಾಗೂ ರೈತರು ರಸ್ತೆಯನ್ನು ದಾಟಿದ್ದಾರೆ. ಮುಡಾ ಹಗರಣದ ತನಿಖೆ ಚುರುಕುಗೊಂಡಿದೆ. ಕೆಸರೆ ಗ್ರಾಮದಲ್ಲಿ ಸ್ಥಳ ಮಹಜರು ಬಳಿಕ ನಿನ್ನೆ ವಿಜಯನಗರದ ಹದಿನಾಲ್ಕು ಸೈಟ್ಗಳ ಪರಿಶೀಲನೆ ನಡೆಸಲಾಗಿದೆ. ಸಿಎಂ ಪತ್ನಿ ವಾಪಸ್ ನೀಡಿದ ಹದಿನಾಲ್ಕು ಸೈಟ್ಗಳ ಸ್ಥಳ ಮಹಜರು ಪ್ರಕ್ರಿಯೆ ನಡೆಸಲಾಯಿತು. ದೂರುದಾರ ಸ್ನೇಹಮಯಿ ಕೃಷ್ಣರಿಂದ ಹೇಳಿಕೆ ಕೂಡ ದಾಖಲಿಸಲಾಗಿದೆ. ಮೊನ್ನೆ ಕೆಸರೆ ಗ್ರಾಮದ ಮೂಲ ಜಮೀನಿನ ಸರ್ವೆ ಮಾಡಲಾಗಿತ್ತು. ಇನ್ನು ಮುಂದಿನ ವಾರ ಲೋಕ ಎಫ್ಐಆರ್ನಲ್ಲಿರುವಂತಹ ಆರೋಪಿಗಳಿಗೆ ನೋಟಿಸ್ ಅನ್ನು ಕೊಟ್ಟು ವಿಚಾರಣೆಯನ್ನು ನಡೆಸಲು ತನಿಖಾ ತಂಡ ಸಿದ್ಧವಾಗಿದೆ. ರಾಯಚೂರಿನ ಸಿಂಧನೂರಿನ ದಸರಾ ಉತ್ಸವ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಗಿಯಾಗಿ ಸಂತಸವನ್ನ ಹಂಚಿಕೊಂಡಿದ್ದಾರೆ. ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ದಸರಾ ಮಹೋತ್ಸವದಲ್ಲಿ ಎಲ್ಲ ಜನಾಂಗದವರು ಭಾಗವಹಿಸ್ತಾರೆ. ಇದಕ್ಕೆ ಯಾವ ಧರ್ಮ, ಭಾಷೆ ಬೇಕಿಲ್ಲ. ಹೀಗಾಗಿ ಸುಮಾರು ಎರಡು ಕಿಲೋಮೀಟರ್ ಸೌಹಾರ್ದ ನಡಿಗೆ ಮಾಡಿದ್ದಾರೆ. ದಸರಾ ಹಬ್ಬವನ್ನ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಮಾಡ್ತಾ ಇರೋದು ಸಂತೋಷ ಅಂತ ಹೇಳಿದ್ರು. ಇದೇ ವೇಳೆ ಕೆಎಚ್ ಪಾಟೀಲ್, ಎಚ್ ಕೆ ಪಾಟೀಲ್ ಹಾಗೂ ಶರಣಪ್ರಕಾಶ್ ಪಾಟೀಲ್ ಸಿಎಂ ಅವರನ್ನ ಹಾಡಿ ಹೊಗಳಿದ್ರು.
ಒಂದು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯನ್ನ ಸ್ಥಾಪನೆ ಮಾಡಿ ಅದಕ್ಕೆ ಸಾವಿರಾರು ಕೋಟಿ ಹಣವನ್ನು ಕೊಟ್ಟು ಈ ಭಾಗದ ಭಾಗ್ಯದ ಬಾಗಿಲನ್ನ ತೆರೆದಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಅಂದಿನ ಸಂದರ್ಭದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ರೂಲ್ಸ್ ಅನ್ನ ಫ್ರೇಮ್ ಮಾಡೋದ್ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಈ ಜವಾಬ್ದಾರಿಯನ್ನ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ವಹಿಸಿದಾಗ ಅದನ್ನ ಬಹಳ ಒಳ್ಳೆ ರೀತಿಯಿಂದ ಮಾಡಿ ಇವತ್ತು.
ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಕೆಲವೇ ತಿಂಗಳಲ್ಲಿ, ಎರಡು ಮೂರು ತಿಂಗಳದೊಳಗೆ ಈ ಐದು ಯೋಜನೆಗಳನ್ನು ನಿರ್ಣಯ ಮಾಡಿ ಅನುಷ್ಠಾನ ಪ್ರಾರಂಭ ಮಾಡಿದರು. ಇವತ್ತು ಬಂಧುಗಳೇ, ಪ್ರತಿ
ರಾಯಚೂರಲ್ಲಿ ಇಂದು ಕೂಡ ಸಿಎಂ ಸಿದ್ದರಾಮಯ್ಯ ಪ್ರವಾಸವನ್ನ ಮುಂದುವರಿಸಲಿದ್ದಾರೆ. ರಾಯಚೂರಿನಲ್ಲಿ ಗೋಕಾಕ್ ಚಳವಳಿಯ ಹಿನ್ನೋಟ ಹಾಗೂ ಮುನ್ನೋಟ ಸಮಾರಂಭಕ್ಕೆ ಚಾಲನೆ ನೀಡಲಿದ್ದಾರೆ. ಮಾನ್ವಿಯಲ್ಲಿ ಇಂದು ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಸಿಎಂ ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ.
ಭಾಷೆಗಳ ಸೋಂಕಿಲ್ಲ. ಎಲ್ಲರೂ ಕೂಡ ಭ್ರಾತೃತ್ವದ ದ್ಯೋತಕವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಸರ್ಕಾರದಿಂದ ಜಾತಿ ಜನಗಣತಿ ಬಿಡುಗಡೆಗೆ ಸಿದ್ಧತೆ ಬಗ್ಗೆ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ ದಾವಣಗೆರೆಯಲ್ಲಿ ಮಾತನಾಡಿದ್ದಾರೆ. ಜಾತಿ ಜನಗಣತಿ ಬಿಡುಗಡೆಗೆ ಪರಾನೂ ಇದೆ, ವಿರೋಧನೂ ಇದೆ. ಎಲ್ಲ ಸಮುದಾಯದ ನಾಯಕರ ಚರ್ಚೆ ಮಾಡಿಕೊಳ್ಳಿ, ಅವರು ಫೈನಲ್ ಏನಾಗತ್ತೆ ನೋಡೋಣ ಅಂತ ಹೇಳಿದ್ರು.
ಅಲ್ಲ, ವಿರೋಧನೂ ಐತಿ, ಫಾರು ಐತಿ, ಎರಡೂ ಐತಿ. ಅದು ಚರ್ಚೆ ಮಾಡಿ ಡಿಸ್ಕಸ್ ಮಾಡಿ ಫೈನಲೈಸ್ ಮಾಡ್ತೀವಿ. ಇದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಒಂದು ಸೂಕ್ತ ನಿರ್ಧಾರ ತೆಗೆದುಕೊಳ್ತೀವಿ. ಹೇಳಿದರೆ ಇನ್ನು.
ಚನ್ನಪಟ್ಟಣ ಉಪಚುನಾವಣೆ ಹಿನ್ನೆಲೆಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಕ್ಷೇತ್ರ ಪ್ರವಾಸವನ್ನು ಕೈಗೊಂಡಿದ್ರು. ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ರು. ಸರಿಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಗ್ರಾಮಗಳಿಗೆ ಡಿಕೆ ಶಿವಕುಮಾರ್ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಇನ್ನು ಕೂಡ್ಲೂರು ಗ್ರಾಮದಲ್ಲಿ ಮಾತನಾಡಿದಂತಹ ಅವರು, ಚನ್ನಪಟ್ಟಣದ ಜನರ ಋಣವನ್ನ ನಾನು ಮರೆಯಲ್ಲ, ನಿಮ್ಮ ಸೇವೆಗೆ ಸದಾ ಸಿದ್ಧನಿದ್ದೇನೆ. ಈ ಚುನಾವಣೆಯಲ್ಲಿ ನನಗೆ ನೀವು ಆಶೀರ್ವಾದ ಮಾಡಿ ಅಂತ ಮನವಿಯನ್ನ ಮಾಡಿದ್ರು.
ನಾವು ಸದಾ ನಿಮ್ ಸೇವೆಗೆ ಸದಾ ಸಿದ್ಧವಾಗಿದ್ದೇವೆ. ಇವತ್ತು ನಮ್ಗೆ ಇನ್ನ ಹೆಚ್ಚಿಗೆ ಶಕ್ತಿ ಕೊಡ್ಬೇಕು, ಇನ್ನ ಕೆಲಸ ಮಾಡ್ಲಿಕ್ಕೆ ಚನ್ನಪಟ್ಟಣ ತಾಲೂಕಿಗೆ ಹೊಸ ಒಂದು ಹೊಸ ರೂಪವನ್ನು ಕೊಡ್ಲಿಕ್ಕೆ ತಾವೆಲ್ಲ ಸಹಕಾರ ಕೊಡ್ಬೇಕು. ಜಿಲ್ಲಾ ಮಿನಿಸ್ಟರ್ ನಾನು ಈಗಾಗಲೇ ಎಂ ಎಲ್ ಎ ಖಾಲಿ ಆದ್ಮೇಲೆ ಒಂದ್ ಇಪ್ಪತ್ತು ಸತಿ ಬಂದಿರ್ಬೇಕು. ಹಾ, ಎಂ ಎಲ್ ಎ ಇಪ್ಪತ್ತು ಸತಿ ಬಂದಿದ್ರ ಐದು ವರ್ಷದಲ್ಲಿ? ಮೂರೇ ತಿಂಗಳಲ್ಲಿ ಬಂದಿದ್ದೀವಿ. ಅದು ನಿಮ್ಗೆ ಬಿಟ್ಟಿದ್ದಂತ ವಿಚಾರ. ಸೊ ತಾವೆಲ್ಲ ಕೆರೆ ನೀರಿನ ವಿಚಾರ ಕೂಡ ನನ್ನ ಜೊತೆ ಕೊಟ್ಟಿದ್ದೀರಿ. ಇಲ್ಲಿ ಬಂದು ಮಾಡಿಕೊಂಡಿದ್ದೀನಿ, ಅಧಿಕಾರಿಗಳ ಚರ್ಚೆ ಮಾಡ್ತೀನಿ. ನೀರು ಅಂತರ್ಜಲ ಹೆಚ್ಚಿಸ್ಬೇಕು. ಮೊನ್ನೆ ಸ್ವಲ್ಪ ಮಳೆ ಬಿದ್ದಂಗೆ ಕಾಣ್ತಾ ಇದೆ. ಆಯ್ತು, ಮಾಡ್ತೀವಿ. ಅದನ್ನ ಮಾಡ್ಬೇಕಾದ್ರೆ ನಾವು ಮಾತ್ರ ಮಾಡಕ್ಕಾಗಲ್ಲ, ಬಿಜೆಪಿಯವರು ಮಾಡಕ್ಕಾಗಲ್ಲ, ದಳದವರು ಮಾಡಕ್ಕಾಗಲ್ಲ. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಇಷ್ಟೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದಕ್ಕೆ ಎಲ್ಲ ಮಾಕ್ಲಿ ತಾಲೂಕಿನ ಮಹಾಜನತೆಗೆ ಒಂದು ಕೋಟಿ ನಮಸ್ಕಾರಗಳು. ನಾವು ಸದಾ ನಿಮ್ ಸೇವೆಗೆ ಸದಾ ಸಿದ್ಧವಾಗಿದ್ದೇವೆ.
ರಾಜಕೀಯ ವಾಕ್ಸಮರದಲ್ಲಿ ನನ್ನ ಹೆಸರು ಎಳೆದು ತರಬೇಡಿ ಅಂತ ಬಿಜೆಪಿಗೆ ಸಚಿವ ದಿನೇಶ್ ಗುಂಡೂರಾವ್ ಪತ್ನಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಲ್ಲದೆ ಬಿಜೆಪಿ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಆರೋಪ ಪ್ರತ್ಯಾರೋಪಗಳ ಸಂದರ್ಭದಲ್ಲಿ ಅನಗತ್ಯವಾಗಿ ಬಿಜೆಪಿ ನನ್ನ ಹೆಸರನ್ನ ಎಳೆತರ್ತಿದೆ. ನಾನು ರಾಜಕೀಯದಲ್ಲಿಲ್ಲ, ರಾಜಕೀಯ ಕುಟುಂಬದಲ್ಲಿರುವಂತಹ ಒಬ್ಬ ಮಹಿಳೆಯಷ್ಟೇ. ರಾಜಕೀಯಕ್ಕೂ ನನಗೂ ಸಂಬಂಧವಿಲ್ಲ. ನಾನು ಮುಸ್ಲಿಂ ಕುಟುಂಬದಿಂದ ಬಂದು ಹಿಂದೂ ಕುಟುಂಬದಲ್ಲಿದ್ದೇನೆ. ಈ ಒಂದೇ ಕಾರಣಕ್ಕೆ ಬಿಜೆಪಿ ತನ್ನ ರಾಜಕೀಯಕ್ಕಾಗಿ ನನ್ನ ಹೆಸರನ್ನ ತಳುಕು ಹಾಕೋದು ಸರಿಯಲ್ಲ ಅಂತ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಬಿಜೆಪಿ ಮುಖಂಡ ವೆಂಕಟೇಶ್ ಮೌರ್ಯ ತಮ್ಮ ವಿರುದ್ಧದ ಅತ್ಯಾಚಾರ ಆರೋಪ ಪ್ರಕರಣದಿಂದ ಖುಲಾಸೆಯಾಗಿದ್ದಾರೆ. ಐವತ್ನಾಲ್ಕನೇ ಸಿಟಿ ಸಿವಿಲ್ ಕೋರ್ಟ್ ಅತ್ಯಾಚಾರ ಪ್ರಕರಣದಿಂದ ವೆಂಕಟೇಶ್ ಮೌರ್ಯ ಅವರನ್ನ ಖುಲಾಸೆ ಮಾಡಿ ತೀರ್ಪನ್ನ ಪ್ರಕಟಿಸಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ವೆಂಕಟೇಶ್ ಮೌರ್ಯ ವಿರುದ್ಧ ದೂರು ದಾಖಲಾಗಿತ್ತು.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಗ್ಗೆ ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಿತು. ಸರ್ಕಾರದ ಪರ ಎಸ್ಪಿಪಿ ಪ್ರಸನ್ನಕುಮಾರ್ ಹಾಜರಾಗಿದ್ರೆ ದರ್ಶನ್ ಪರ ಹಿರಿಯ ವಕೀಲ ಸಿವಿ ನಾಗೇಶ್ ವಾದವನ್ನು ಮಂಡಿಸಿದ್ರು. ಸತತ ಹಿಂದೂ ಒಂದು ಮುಕ್ಕಾಲು ಗಂಟೆಗಳ ಕಾಲ ದರ್ಶನ್ ಪರ ನಾಗೇಶ್ ವಾದವನ್ನು ಮಂಡಿಸಿದ್ರು. ವಾದವನ್ನು ಆಲಿಸಿದ ನ್ಯಾಯಾಧೀಶರು ವಿಚಾರಣೆಯನ್ನ ಇಂದಿಗೆ ಮುಂದೂಡಿದ್ರು. ಇಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ವಿಚಾರಣೆ ನಡೆಯಲಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಪವಿತ್ರ ಗೌಡಗೂ ಜೈಲು ವಾಸ ಸದ್ಯಕ್ಕೆ ಅಂತ್ಯವಾಗುವಂತಹ ಲಕ್ಷಣಗಳು ಕಾಣಿಸುತ್ತಿಲ್ಲ. ಜಾಮೀನು ಅರ್ಜಿ ವಿಚಾರಣೆ ನಡೆಸಿದ ಕೋರ್ಟ್ ವಿಚಾರಣೆಯನ್ನ ಇಂದಿಗೆ ಮುಂದೂಡಿತು. ವಾಲ್ಮೀಕಿ ನಿಗಮ ಬಹುಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಇಬ್ಬರು ಆರೋಪಿಗಳಿಗೆ ಜಾಮೀನು ದೊರೆತಿದೆ. ಪ್ರಕರಣದ ಆರೋಪಿಗಳಾಗಿರುವಂತಹ ತೇಜ ಹಾಗೂ ನಾಗೇಶ್ವರ ರಾವ್ಗೆ ಲೋಕಾಯುಕ್ತ ವಿಶೇಷ ನ್ಯಾಯಾಲಯ ಜಾಮೀನು ಮಂಜೂರು ಮಾಡಿದೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ಅವರು ಕುಟುಂಬ ಸಮೇತರಾಗಿ ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಬೆಟ್ಟ ಹಾಗೂ ಹರಳುಕೋಟೆ ಆಂಜನೇಯ ಸನ್ನಿಧಿಗೆ ಭೇಟಿ ನೀಡಿ ಪೂಜೆಯನ್ನು ಸಲ್ಲಿಸಿದರು. ಯಳಂದೂರು ತಾಲೂಕಿನಲ್ಲಿರುವಂತಹ ಬಿಳಿಗಿರಿ ರಂಗನಬೆಟ್ಟದ ರಂಗನಾಥನಿಗೆ ವಿಶೇಷ ಪೂಜೆಯನ್ನು ನೆರವೇರಿಸಿದ್ರು. ಬಳಿಕ ಬಿಳಿಗಿರಿ ರಂಗನಬೆಟ್ಟದಿಂದ ಚಾಮರಾಜನಗರದ ಹರಳುಕೋಟೆ ಆಂಜನೇಯ ದೇವಾಲಯಕ್ಕೆ ಭೇಟಿ ನೀಡಿ ಅರ್ಚನೆ ಮಾಡಿಸಿ ಹನುಮನ ದರ್ಶನವನ್ನ ಪಡೆದರು. ಕಾನೂನು ಸೇವಾ ಪ್ರಾಧಿಕಾರ ಹಾಗೂ ವಕೀಲರ ಸಂಘ ಕೊಪ್ಪಳದ ಕಿನ್ನಾಳ ಗ್ರಾಮವನ್ನ ಒಂದು ವರ್ಷಕ್ಕೆ ದತ್ತು ಪಡೆದಿದೆ. ಗ್ರಾಮದಲ್ಲಿ ಸರ್ಕಾರದ ಯೋಜನೆಗಳ ಅನುಷ್ಠಾನ, ಅಕ್ರಮ ಮರಳು ಸಾಗಾಟ ತಡೆ, ಅಕ್ರಮ ಮದ್ಯ ಮಾರಾಟ ತಡೆ ಸೇರಿ ಗ್ರಾಮವನ್ನ ಅಭಿವೃದ್ಧಿಪಡಿಸಲು ನಿರ್ಧರಿಸಲ ನಿರ್ಧರಿಸಲಾಗಿದೆ.
ಲಿಮಿಟೆಡ್ ಸ್ಯಾಲ್ರಿ ಕೇಳ್ತಾ ಇದ್ದೀನಿ ಅಷ್ಟೇ ಸಾಕು. ಈ ಆಸೆಗಳು
ದತ್ತು ಕಾರ್ಯಕ್ರಮದಲ್ಲಿ ಕೊಪ್ಪಳ ಗವಿಮಠದ ಸ್ವಾಮೀಜಿಗಳು ಹಾಗೂ ವಕೀಲರು, ನ್ಯಾಯಾಧೀಶರು ಭಾಗಿಯಾಗಿದ್ರು.
ಮಾಡಿ ಮದುವೆ ಮಾಡ್ಕೊಳ್ತಾರೆ. Limited salary.
ಬೆಂಗಳೂರಿನಲ್ಲಿ ಕಲಬೆರಕೆ ಎಣ್ಣೆ ತಯಾರಾಗ್ತಿದೆಯಾ ಅನ್ನೋ ಗುಮಾನಿ ಮೂಡಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಒಂಬತ್ತು ಸಾವಿರ ಮದ್ಯಸಾರ ಲೀಟರ್ ನಿರ್ಜನ ಪ್ರದೇಶದಲ್ಲಿ ಪತ್ತೆಯಾಗಿತ್ತು. ತಮಿಳುನಾಡಿನ ರಿಜಿಸ್ಟ್ರೇಷನ್ ಗಾಡಿಯಲ್ಲಿ ಮದ್ಯ ಇರುವ ಮಾಹಿತಿ ಅಬಕಾರಿ ಇಲಾಖೆಯ ಅಧಿಕಾರಿಗಳಿಗೆ ಬರುತ್ತೆ. ತಕ್ಷಣ ಕಾರ್ಯಾಚರಣೆ ನಡೆಸಿದ ಅಬಕಾರಿ ಅಧಿಕಾರಿಗಳು ಲಾರಿಯನ್ನ ಪತ್ತೆ ಮಾಡಿ ಲಾರಿ ಮಾಲೀಕ ತನ್ವೀರ್ ಪಾಷಾ ವಿರುದ್ಧ ಎಫ್ಐಆರ್ ಅನ್ನು ದಾಖಲಿಸಿದ್ದಾರೆ. ಈ ಅಕ್ರಮ ಸ್ಪಿರಿಟ್ ಬಗ್ಗೆ ನ್ಯೂಸ್ ಏಟೀನ್ ಮೊನ್ನೆಯಷ್ಟೇ ವಿಸ್ತೃತ ವರದಿಯನ್ನು ಮಾಡಿತ್ತು. ಈಗಾಗಲೇ ಜನರು ಬೆಲೆ ಏರಿಕೆಯಿಂದ ಕಂಗೆಟ್ಟು ಹೋಗಿದ್ದಾರೆ. ಇತ್ತೀಚೆಗಷ್ಟೇ ಅಡುಗೆ ಎಣ್ಣೆ ಬೆಲೆ ಒಂದು ಲೀಟರ್ಗೆ ಹದಿನೈದರಿಂದ ಇಪ್ಪತ್ತು ರೂಪಾಯಿಯಷ್ಟು ಹೆಚ್ಚಾಗಿತ್ತು. ಇದೀಗ ಅಕ್ಕಿಯ ಬೆಲೆ ದುಬಾರಿಯಾಗಲಿದೆ. ಬಾಸ್ಮತಿಯೇತರ ಅಕ್ಕಿ ರಫ್ತಿಗೆ ಕೇಂದ್ರದ ಅನುಮತಿ ಸಿಕ್ಕ ಹಿನ್ನೆಲೆಯಲ್ಲಿ ಅಕ್ಕಿ ಬೆಲೆ ದುಬಾರಿಯಾಗಲಿದೆ. ಅಕ್ಕಿ ಬೆಲೆಯಲ್ಲಿ ಕೆಜಿಗೆ ನಾಲ್ಕರಿಂದ ಎಂಟು ರೂಪಾಯಿವರೆಗೂ ಹೆಚ್ಚಾಗಲಿದೆ ಅಂತ ವ್ಯಾಪಾರಿಗಳು ತಿಳಿಸಿದ್ರು.
ಭಾರಿ ತೊಂದರೆ. ಯಾಕಂದರೆ ತಿಂಗಳು ಐವತ್ತು ರೂಪಾಯಿ ಇರುವ ಅಕ್ಕಿ ಅರುವತ್ತು ಎಪ್ಪತ್ತು, ಒಳ್ಳೆ ಅಕ್ಕಿ ಬೇಕಾದರೆ ಎಪ್ಪತ್ತು ಎಂಬತ್ತು ತೊಂಬತ್ತು ಈ ಥರ ಗಗನಕ್ಕೇರ್ತಾ ಇದ್ದರೆ ಭಾಳ ಕಷ್ಟ ಆಗ್ತದೆ.
ಹ್ಮ್.
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ಏ ಬೆಲೆ ಏರಿಕೆಯನ್ನು ತಡೆಯುವಲ್ಲಿ ಭಾಳ ಒಂದು ಇದ ಏನೋ ಕ್ರಮ ಕೈಗೊಳ್ಳಬೇಕಾಗುತ್ತೆ, ಸೂಕ್ತ ಕ ಸೂಕ್ತ ಕ್ರಮ ಕೈಗೊಳ್ಳಬೇಕು.
ಹ್ಮ್.
ಬಡವರಿಗೆಲ್ಲ ಎಲ್ರಿಗೂ ಇದಿರುವುದಿಲ್ಲ ಅಕ್ಕಿ ತಗೊಂಡು. ಜನಸಾಮಾನ್ಯರು ನಾವು ಅಂಗಡಿಯಿಂದ ತರೋದು ಅಕ್ಕಿ, ನಮಗೇನು ಕಾರ್ಡ್ ಗೀರ್ಡ್ ಬೇರೆ ಯಾವುದಿಲ್ಲ, ಇರಲ್ಲ.
ಹ್ಮ್. ಹ್ಮ್.
ಭಾರಿ ತುಂಬ ಕಷ್ಟ ಆಗ್ತದೆ ನಮಗೆಲ್ಲ. ಸಂಬಳ ಗಿಂಬಳ ಎಲ್ಲ ಕಡಿಮೆ ಇದ್ದರು ಇರೋದ್ರಿಂದ ನಮಗೆ ಆದಾಯ ಕಡಿಮೆ, ಅಕ್ಕಿದು ಬರೀ ಗಗನಕ್ಕೆ ಹೋಗ್ತಾ ಇದ್ದರೆ ಬೆಲೆ, ನಾವು ಹೇಗೆ ಬದುಕೋದು?
ಹ್ಮ್.
ಈ ಸಂಬಂಧಪಟ್ಟ ಇದರವರು.
ಕೊತ್ತಂಬರಿ ಕರಿಬೇವಿನ ಸೊಪ್ಪು ಹೇಗೆ ಮಾರಾಟ ಮಾಡ್ತಾರೆ? ಬೆಂಗಳೂರಿನ ಕೆಆರ್ ಮಾರ್ಕೆಟ್ನ ಚರಂಡಿ, ರೋಡ್, ಫುಟ್ಪಾತ್ ಮೇಲೆ ಕರಿಬೇವು ಹಾಗೂ ಕೊತ್ತಂಬರಿ ಸೊಪ್ಪನ್ನ ಸುರಿತಾರೆ. ಮೂತ್ರ ವಿಸರ್ಜನೆ ಮಾಡುವ ಜಾಗದಲ್ಲೇ ಕೊತ್ತಂಬರಿ ಕರಿಬೇವಿನ ಸೊಪ್ಪಿನ ವ್ಯಾಪಾರವನ್ನು ಮಾಡಲಾಗುತ್ತೆ. ಬಿಬಿಎಂಪಿ ಅವರು ಇದರತ್ತ ಗಮನ ಹರಿಸಿ ಮಾರಾಟಗಾರರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕಿದೆ. ನೀರಿಗಾಗಿ ಅಪಾರ್ಟ್ಮೆಂಟ್ ಹಾಗೂ ಸ್ಥಳೀಯರ ಮಧ್ಯೆ ವಾಗ್ವಾದ ನಡೆದಿರುವಂತಹ ಘಟನೆ ಬೆಂಗಳೂರಿನ ಹೇರೋಹಳ್ಳಿಯಲ್ಲಿ ನಡೆದಿದೆ. ಬೋರ್ವೆಲ್ ಕೊರೆಸುವಂತಹ ವಿಚಾರದಲ್ಲಿ ಬೀದಿ ರಂಪಾಟ ಮಾಡಿದ್ದಾರೆ. ಇಲ್ಲಿನ ವಾರ್ಡ್ ನಂಬರ್ ಅರವತ್ತೆರಡರಲ್ಲಿ ಕಳೆದ ನಾಲ್ಕೈದು ದಿನಗಳಿಂದ ನೀರಿಗಾಗಿ ಸ್ಥಳೀಯರು ಪರದಾಟ ನಡೆಸುತ್ತಿದ್ದಾರೆ. ಹೀಗಾಗಿ ತಮ್ಮ ಸ್ವಂತ ದುಡ್ಡಲ್ಲಿ ಬೋರ್ವೆಲ್ ಕೊರೆಸಲು ಸ್ಥಳೀಯರು ಮುಂದಾಗಿದ್ರು. ಆದರೆ ಅಪಾರ್ಟ್ಮೆಂಟ್ ನಿವಾಸಿಗಳು ಅಡ್ಡಿಪಡಿಸಿದ್ದು ಅನುಮತಿ ಇಲ್ಲದೆ ಬೋರ್ವೆಲ್ ಕೊರೆಸುವ ಹಾಗಿಲ್ಲ ಅಂತ ಕಿರಿಕ್ ಮಾಡಿದ್ದಾರೆ. ಸ್ಥಳಕ್ಕೆ ಎಇಇ ಅಧಿಕಾರಿಗಳು ಬೋರ್ವೆಲ್ ಕೊರೆಸೋದು ಬಂದ್ ಮಾಡಿಸಿದ್ದಾರೆ. ದಾವಣಗೆರೆಯಲ್ಲಿ ಇಂದು ಹಿಂದೂ ಮಹಾಗಣಪತಿ ವಿಸರ್ಜನೆಯಾಗಿದೆ. ನಗರದ ಹೈಸ್ಕೂಲ್ ಮೈದಾನದಿಂದ ಹೊರಡುವ ಮೆರವಣಿಗೆ ನಗರದ ಎವಿಕೆ ಕಾಲೇಜು ರಸ್ತೆ ಮೂಲಕ ಮೆರವಣಿಗೆ ಸಾಗಲಿದೆ. ಇನ್ನು ಮೆರವಣಿಗೆಯಲ್ಲಿ ಡೋಲ್, ಡಿಜೆ, ವಿವಿಧ ಕಲಾ ತಂಡಗಳು ಭಾಗಿಯಾಗಲಿವೆ. ಒಂದು ಲಕ್ಷಕ್ಕೂ ಅಧಿಕ ಜನ ಮೆರವಣಿಗೆಯಲ್ಲಿ ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಹರಿಯಾಣ ವಿಧಾನಸಭೆಗೆ ಕೊನೆ ಹಂತದ ಮತದಾನ ಆರಂಭವಾಗಿದೆ. ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷಗಳಿಗೆ ಅಗ್ನಿ ಪರೀಕ್ಷೆಯಾಗಲಿದೆ. ಅದರಲ್ಲೂ ಹರಿಯಾಣದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದಲೂ ಅಧಿಕಾರದಲ್ಲಿರುವಂತಹ ಬಿಜೆಪಿ ಈಗ ಹ್ಯಾಟ್ರಿಕ್ ಜಯದ ನಿರೀಕ್ಷೆಯಲ್ಲಿದೆ. ಇನ್ನು ಜಮ್ಮು ಕಾಶ್ಮೀರದಲ್ಲಿ ಅಕ್ಟೋಬರ್ ಒಂದರಂದೇ ಚುನಾವಣೆ ಮುಗಿದು ಹೋಗಿದೆ. ಇಂದು ಎರಡು ರಾಜ್ಯಗಳ ಎಕ್ಸಿಟ್ ಪೋಲ್ ಬಿಡುಗಡೆಯಾಗಲಿದೆ. ಚುನಾವಣೋತ್ತರ ಸಮೀಕ್ಷೆಗಳು ಬಹುತೇಕ ಫಲಿತಾಂಶದ ಮುನ್ಸೂಚನೆಯಾಗಿರುತ್ತೆ. ನೂರು ಪ್ರತಿಶತ ನಿಖರವಾಗಿ ಹೇಳೋಕೆ ಸಾಧ್ಯವಿಲ್ಲವಾದರೂ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತದೆ ಅನ್ನೋ ಚಿತ್ರಣ ಸಿಗುತ್ತೆ.
ತಿಮ್ಮಪ್ಪನ ಲಡ್ಡು ಪ್ರಸಾದದಲ್ಲಿ ಪ್ರಾಣಿಗಳ ಕೊಬ್ಬು ಬಳಕೆ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿರೋದ್ರ ಮಧ್ಯೆ ತಿರುಮಲದಲ್ಲಿ ಬ್ರಹ್ಮ ರಥೋತ್ಸವ ಆರಂಭವಾಗಿದೆ. ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ತಿರುಮಲದಲ್ಲಿ ತಿಮ್ಮಪ್ಪನಿಗೆ ರೇಷ್ಮೆ ವಸ್ತ್ರ ಸಮರ್ಪಣೆ ಮಾಡಿದ್ರು. ನಿನ್ನೆಯಿಂದ ಬ್ರಹ್ಮೋತ್ಸವ ಆರಂಭವಾಗಿದ್ದು ಅಕ್ಟೋಬರ್ ಹನ್ನೆರಡರವರೆಗೂ ನಡೆಯಲಿದೆ. ಬ್ರಹ್ಮ ರಥೋತ್ಸವ ಅಂಗವಾಗಿ ಹನ್ನೊಂದು ಪಾಯಿಂಟ್ ಐದು ಸೊನ್ನೆ ಲಕ್ಷ ಜನರಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ತಿರುಪತಿ ಲಡ್ಡು ಪ್ರಸಾದದ ವಿವಾದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಚಂದ್ರಬಾಬು ನಾಯ್ಡು ವಿರುದ್ಧ ವೈಎಸ್ಆರ್ಸಿಪಿ ಮುಖ್ಯಸ್ಥ ಮಾಜಿ ಸಿಎಂ ವೈಎಸ್ ಜಗನ್ಮೋಹನ್ ರೆಡ್ಡಿ ವಾಗ್ದಾಳಿ ಮಾಡಿದ್ರು. ಚಂದ್ರಬಾಬು ನಾಯ್ಡು ಸುಳ್ಳು ಪ್ರಚಾರ ಮಾಡ್ತಿದ್ದಾರೆ. ಲಡ್ಡು ಪ್ರಸಾದದ ವಿಚಾರದಲ್ಲಿ ಸಿಎಂ ನಾಯ್ಡು ಸುಳ್ಳುಗಳನ್ನು ಹರಡುತ್ತಿದ್ದಾರೆ. ಅಂತಹ ಹೇಳಿಕೆಗಳು ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರ್ತವೆ. ಇದನ್ನ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಇದೆಲ್ಲ ನಾಯ್ಡುಗೆ ಅರ್ಥವಾಗಬೇಕು ಅಂತ ಜಗನ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಉತ್ತರ ಥಾಯ್ಲೆಂಡ್ನಲ್ಲಿ ಭಾರೀ ಮಳೆಯಾಗ್ತಿದ್ದು ಚಿಯಾಂಗ್ ಮಾಯ್ ನಗರದ ಸಮೀಪವಿರುವ ಎಲಿಫೆಂಟ್ ನೇಚರ್ ಪಾರ್ಕ್ ಜಲಾವೃತವಾಗಿದೆ. ಹೀಗಾಗಿ ಅಲ್ಲಿದ್ದ ನೂರಕ್ಕೂ ಹೆಚ್ಚು ಆನೆಗಳನ್ನ ಎತ್ತರದ ಪ್ರದೇಶಗಳಿಗೆ ಸ್ಥಳಾಂತರಿಸಲಾಗಿದೆ. ಆನೆಗಳು ಪ್ರವಾಹ ದಾಟುವ ವಿಡಿಯೋ ವೈರಲ್ ಆಗಿದೆ.